ಎಲ್ಲರಿಗೆ ನಮಸ್ಕಾರ, Mr Nagaraj Fitness ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು ಎರಡನೇ ದಿನ. ಹಳ್ಳಗೆ ಹೋಲತ್ತಿದ್ದೀವಿ ನಮ್ಮ ಗ್ರೌಂಡ್ ಕಡೆಗೆ. ನಮ್ಮ ಫಸ್ಟ್ ವಾರ್ಮಪ್ ಅಂದರೆ ಲಾಠಿ ತಿರ್ಸೋದು. ವಾರ್ಮಪ್ಪಲ್ಲಿ ನಮಗೆ ಎಷ್ಟು ಸಣ್ಣ ಪುಟ್ಟ ಎಕ್ಸಸೈಸ್ ಬರ್ತಾವೆ ಮಾಡ್ಕೋತಿರ್ಬೇಕು. ಒಂದು ಸ್ವಲ್ಪ ತಲೆ ತಿರ್ಸೋದು. ಕಾಲಿನ ಎಕ್ಸಸೈಸ್ ನನ್ನ ಫೇವ್ರೇಟ್ ನೋಡಿರಿ, ಊಟ ಬೈಟ್. ದಿನಾಲೂ ಹಂಡ್ರೆಡ್ ಊಟ ಬೈಟ್ ಹೊಡೆದ್ರೆ ಕಾಲು ಮಜಬೂತ್ ಆಗ್ತದೆ. ಮನೆಯಲ್ಲಿ ನೀವು ಭೀ ಮಾಡಿ ಗೆಳೆಯರೇ. ನನ್ನ ಫೇವ್ರೇಟ್ ಎಕ್ಸಸೈಸ್ ಹನುಮಾನ್ ದಂಡ್. ಡೈಲಿ ಎರಡು ನೂರು ಹನುಮಾನ್ ದಂಡ್ ಹೊಡಿಬೇಕು. ಅಲ್ಲಿಗೆ ನಮ್ಮದು ಎಕ್ಸಸೈಸ್ ಮುಗೀತದ. ದಿನಾಲು ಬಿಡ್ಲಾರ್ದಂಗೆ ಎರಡು ನೂರು ಹನುಮಾನ್ ದಂಡ್ ಹೊಡೆಯಬೇಕು.
ಎಲ್ಲ ಎಕ್ಸಸೈಸ್ ಮುಗಿದ ನಂತರ ನಮ್ಮ ಬಾಡಿ ಎಲ್ಲ ಎಕ್ಸಸೈಸ್ ಮುಗಿದ ನಂತರ ಬಂದಿಟ್ಟು ಮೆಡಿಟೇಷನ್, ಧ್ಯಾನದಲ್ಲಿ ಕುಂದ್ರೋದು.